ಜಾತಿ ಜನಗಣತಿ ಸಮೀಕ್ಷೆಯ ವಿರೋಧ ಕಿರಣ್ ಖಂಡ್ರೆ. ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಿನಾಂಕ 1-6-4-2025 ರಂದು ಕಿರಣ ಖಂಡ್ರೆ ಕಾರ್ಯದರ್ಶಿಗಳು, ಜಾಗತಿಕ ಲಿಂಗಾಯತ
ತಪ್ಪಾಗಿದೆ ಅಂತ, ಟೋಟಲಿ ತಪ್ಪಾಗಿದೆ ಸರ್, ಸಮೀಕ್ಷೆ ತಪ್ಪಾಗಿದೆ ಅಂತ. ನಮ್ಮ ಜನಸಂಖ್ಯೆ ಮೊದಲಿನ ಜನಗಣತಿ ಪ್ರಕಾರ ನೋಡಿದ್ರೆ 1 ಲಕ್ಷಕ್ಕಿಂತ ಹೆಚ್ಚಿಗಿತ್ತು. ಆಟೋಮೆಟಿಕ್ 66,000ಕ್ಕೆ ಬಂದು ಅಂದ್ರೆ ಅದು
ಈಗ
ಮಹಾಸಭಾ ಬೆಂಗಳೂರು
ತಪ್ಪಾಗಿದೆ ಅಂತ.
ಉದಾಹರಣೆಗಾಗಿ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಇವರು ನೇತೃತ್ವದಲ್ಲಿ ಪತ್ರಿಕೆ ಸುದ್ದಿಗೋಷ್ಠಿಯ ಮುಖಾಂತರ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿರುವ ಜಾತಿ ಜನಗಣತಿ ಸಮೀಕ್ಷೆಯನ್ನು ಮಾಡಿರುವುದು ಬಹಳ ಖಂಡನೆ ವಿಷಯ.
ಬೀದರ್ ಜಿಲ್ಲೆಯಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ? ಲಿಂಗಾಯತರು, ಮರಾಠರಿದ್ದಾರೆ. ಅಂದಮೇಲೆ ಮತ್ತೆ ಇದೇ ಒಂದು ಉದಾಹರಣೆ ಇಟ್ಟುಕೊಂಡು ಇಡೀ ಕರ್ನಾಟಕದಾದ್ಯಂತ ಸರ್ವೆ ಮಾಡಿ.
ಈ ವರದಿಯಲ್ಲಿ ರಾಜ್ಯದ ಲಿಂಗಾಯತ ಸಮಾಜದಲ್ಲಿ ಕೇವಲ 60 ಲಕ್ಷ ಜನ ಎಂದು ತೋರಿಸಿರುತ್ತಾರೆ.
ಬಹುಸಂಖ್ಯಾತರಲ್ಲಿ ಬೀದರಲ್ಲಿ ಲಿಂಗಾಯತರಿದ್ದಾರೆ, ಮರಾಠರು ಬರ್ತಾರೆ, ಆಮೇಲೆ ಮುಸಲ್ಮಾನರು ಬರ್ತಾರೆ, ಆಮೇಲೆ ದಲಿತರು ಬರ್ತಾರೆ, ಹಿಂದುಳಿದವರು ಬರ್ತಾರೆ.
ಆದರೆ ಕರ್ನಾಟಕ ರಾಜ್ಯದಲ್ಲಿ ಲಿಂಗಾಯತರು 1 ಕೋಟಿ 20 ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದು, ಲಿಂಗಾಯತರ
ಆಮೇಲೆ ಸಮೀಕ್ಷೆ ಮಾಡೋರು ಏನ್ ಮಾಡ್ತಾರೆ ಸರ್?
ಅವ್ರು ಯಾವ ಆಧಾರ ಮೇಲೆ ಸಮೀಕ್ಷೆ ಮಾಡಿದೇವೆ ಅಂತ ಹೇಳಿ ವರದಿ ರೆಡಿ ಮಾಡಿ ಸಬ್ಮಿಟ್ ಮಾಡ್ಯಾರ.
ಧರ್ಮದಲ್ಲಿ ಸುಮಾರು 99 ಉಪ ಪಂಗಡಗಳಿದ್ದು, ಅವುಗಳನ್ನು ಬೇರೆ ಬೇರೆ ಎಂದು ವಿಂಗಡಿಸಿ ನಮ್ಮ ಲಿಂಗಾಯತ್ ಧರ್ಮಕ್ಕೆ ದೊಡ್ಡ ಅನ್ಯಾಯವಾಗಿದೆ ಎಂದು ಕಿಡಿ ಕಾರಿದರು.
ನೋಡ್ರಿ, ವರದಿ ಬಂದು ಎಷ್ಟು ವರ್ಷ ಆಯ್ತು ಇದು? ಸಿದ್ದರಾಮಯ್ಯವರು ಇದ್ದಾಗ ಒಂದು ಪೀರಿಯಡ್ದಾಗ ವರದಿ ಅವಾಗೇ ಬಂದಿತ್ತು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಹೋಗಿದ ಮೇಲೆ ಯಡಿಯೂರಪ್ಪ ಮುಖ್ಯಮಂತ್ರಿ ಬಂದರು, ಆಮೇಲೆ ಮತ್ತೆ ಕುಮಾರಸ್ವಾಮಿಯವರು ಬಂದರು, ಆಮೇಲೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ, ಮೂರು ಮೂರು ಮುಖ್ಯಮಂತ್ರಿಗಳು ಆದರೂ ಕೂಡ ಈ ಆಯೋಗಕ್ಕೆ ಅವರು ಕೈ ಹಚ್ಚಿಲ್ಲ, ಈ ಆಯೋಗ ಅವರು ಒಪ್ಪಿಲ್ಲ.
ಅವೈಜ್ಞಾನಿಕವಾಗಿ ಕೂಡಿಕೊಂಡಿರುವ ಈ ಜಾತಿ ಜನಗಣತಿಯನ್ನು ನಾವು ಲಿಂಗಾಯತ ಸಮಾಜದವರು ಒಪ್ಪೋದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದರು. ನಮ್ಮ ಲಿಂಗಾಯತ ಸಮಾಜಕ್ಕೆ ಮಲತಾಯಿ ಧೋರಣೆ ಮಾಡುವುದಕ್ಕೆ ಹೊರಟಿದ್ದೀರಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಅಂದಮೇಲೆ ಈ ಆಯೋಗ ಹೀಗೆ ಯಾಕೆ ಉದ್ದೇಶಪೂರ್ವಕವಾಗಿ ನೀವು ತರ್ತಾ ಇದ್ದೀರಿ?
ರಾಜ್ಯದಲ್ಲಿ ಎಲ್ಲಾ ರಾಜಕೀಯ ಲಿಂಗಾಯತ ಪ್ರಮುಖರು, ನಾಯಕರು ಪಕ್ಷಭೇದವನ್ನು ಮರೆತು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ ಈ ಜಾತಿ ಜನಗಣತಿ ಸಮೀಕ್ಷೆಯನ್ನು ರದ್ದು ಮಾಡುವಂತೆ ಒತ್ತಡ
ನಮ್ಗೆ ಅನುಮಾನಕ್ಕೆ ಎಡೆಯಲ್ಲಿ ಮಾಡಿಕೊಡ್ತಾ ಇದೆ ಅಂತಂದ್ರೆ, ಮೂರು ಮೂರು ಮುಖ್ಯಮಂತ್ರಿಗಳನ್ನು ಆದರೂ ಆದ್ರೆ ಇದಕ್ಕೆ ಅವರು ಎಲ್ಲೂ ಅದು ಕೈ ಹಚ್ಚಿಲ್ಲ.
ಇದು 2011ರಾಗ ಇರೋದಲ್ರಿ?
ಹೇರಿಬೇಕು. ನಮ್ಮ ಭಾಲ್ಕಿಯ ಬಸವಲಿಂಗ ಪಟ್ಟದೇವರಲ್ಲಿ ನಮ್ಮ ಕಳಕಳಿ ಮನವಿ ಏನೆಂದರೆ,
11, 12 ಸರ್. ಕಾಂತರಾಜು ನೇತೃತ್ವದಲ್ಲಿ ಆಯೋಗ.
ಶಿವಮೊಗ್ಗ ಆಯ್ತದಲ್ಲ.
ಕರ್ನಾಟಕ ರಾಜ್ಯದ ಎಲ್ಲಾ ಮಠಾಧೀಶರು, ಶರಣರು, ಚಿಂತಕರು ಒಂದೇ ವೇದಿಕೆಯಲ್ಲಿ ಸೇರಿ ನಮ್ಮ ಲಿಂಗಾಯತ ಧರ್ಮಕ್ಕೆ ಆಗಿರುವ ಅನ್ಯಾಯದ ಬಗ್ಗೆ ಚರ್ಚಿಸಿ ಸರ್ಕಾರಕ್ಕೆ ಈ ಜಾತಿ ಜನಗಣತಿಯನ್ನು ರದ್ದು ಮಾಡುವಂತೆ ಒತ್ತಡವನ್ನು ಹಾಕಿ, ಒಂದು ವೇಳೆ ಇದನ್ನು ರದ್ದು ಮಾಡದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ರೂಢಿಗಿಳಿದು ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಮಾಧ್ಯಮದ ಮುಂದೆ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದರು.
ಈಗ ಅಲ್ಲಿಂದ ಇಲ್ಲಿಂದ ಎಷ್ಟು ಜನಸಂಖ್ಯೆ ಅವೈಜ್ಞಾನಿಕ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ಜಾತಿ ಸಮೀಕರಣದಲ್ಲಿ, ಜನಗಣತಿ ಜಾತಿ ಸಮೀಕರಣದಲ್ಲಿ ನಮ್ಮ ಲಿಂಗಾಯತ ಧರ್ಮದ ಒಳಪಂಗಡಗಳಲ್ಲಿ ಸುಮಾರು 99 ಒಳಪಂಗಡಗಳಿವೆ. ಅವುಗಳನ್ನೆಲ್ಲ ಹಂತ ಹಂತ ಹಂತವಾಗಿ ವಿಭಜನೆ ಮಾಡಿದ್ದಾರೆ. ಅದೇ ಕಾರಣ ಮುಖಾಂತರವಾಗಿ ಈ ಮುಸ್ಲಿಂದಲ್ಲಿ ಸಾಕಷ್ಟು ಅಲ್ಲೆಲ್ಲ ಒಳಪಂಗಡಗಳಿವೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಿಂದ ಅಲ್ಲಿ ಗೊಂದಲ ಮಾಡಲಿಲ್ಲ. ಅಂದ್ರೆ ಇದನ್ನ ನಮ್ಮ ಧರ್ಮದಲ್ಲಿರ್ತಕ್ಕಂಥ ಒಳಪಂಗಡಗಳನ್ನು ಬೇರೆ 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 ರೀತಿಯಿಂದ ಮಾಡಿ ನಮ್ಮ ಜನಸಂಖ್ಯೆಯನ್ನು ಕಡಿಮೆ ಮಾಡುವ ಉದ್ದೇಶದಿರ್ಬೋದು.
ಈ ವಿಷಯದ ಸಂಬಂಧ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದವರು ಶ್ರೀಕಾಂತ್ ಬೋರಾಳೆ, ಅಧ್ಯಕ್ಷರು ರಾಷ್ಟ್ರೀಯ ಬಸವದಳ ಭಾಲ್ಕಿ, ಬಸವರಾಜ್ ಮರೆ, ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಅಧ್ಯಕ್ಷರು ಭಾಲ್ಕಿ, ಗುಂಡಪ್ಪ ಸಂಗೆಂಕರ್, ಅಧ್ಯಕ್ಷರು ಕರ್ನಾಟಕ ವಚನ ಸಾಹಿತಿ ಪರಿಷತ್ ಭಾಲ್ಕಿ, ಮಲ್ಲಿಕಾರ್ಜುನ್ ಎಲ್ ಗೋಣಗಾಪುರ್, ಕಾರ್ಯದರ್ಶಿ ರಾಷ್ಟ್ರೀಯ ಬಸವದಳ ಭಾಲ್ಕಿ, ಮನ್ಮಥಸ್ವಾಮಿ, ಅಧ್ಯಕ್ಷರು ವೀರಶೈವ ಲಿಂಗಾಯತ ವೇದಿಕೆ ಭಾಲ್ಕಿ, ಶಂಭುಲಿಂಗ ಕಾಮಣ್ಣ, ಅಧ್ಯಕ್ಷರು ಶರಣ ಸಾಹಿತ್ಯ ಪರಿಷತ್ ಬೀದರ್, ಇನ್ನಿತರರು ಉಪಸ್ಥಿತರು. ವರದಿ ಸತೀಶ್ ಕುಮಾರ್ ಕಲಾ ಬೀದರ್.
ಈ ಮುಸ್ಲಿಂದಲ್ಲಿ ಸಾಕಷ್ಟು ಅಲ್ಲೆಲ್ಲ ಒಳಪಂಗಡಗಳಿವೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಿಂದ ಅಲ್ಲಿ ಗೊಂದಲ ಮಾಡಲಿಲ್ಲ. ಅಂದ್ರೆ ಇದನ್ನ ನಮ್ಮ ಧರ್ಮದಲ್ಲಿರ್ತಕ್ಕಂಥ ಒಳಪಂಗಡಗಳನ್ನು ಬೇರೆ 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 ರೀತಿಯಿಂದ ಮಾಡಿ ನಮ್ಮ ಜನಸಂಖ್ಯೆಯನ್ನು ಕಡಿಮೆ ಮಾಡುವ ಉದ್ದೇಶದಿರ್ಬೋದು ಅಥವಾ ಮುಸ್ಲಿಮ ತುಷ್ಟೀಕರಣ ರೀತಿ ಇರ್ಬೋದು ಅಂತಕ್ಕಂಥ ಮಾತನ್ನು ನಮಗೆ ಅನುಮಾನ ಬರ್ತಾ ಇದೆ. ಅದು ಸಲುವಾಗಿ ಅನೇಕ ರೀತಿ ಇವತ್ತು ಕ್ರಿಶ್ಚಿಯನ್ನಲ್ಲಿ ನೋಡ್ಬೋದು.
ಶರಣಾರ್ಥಿಗಳು, ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಇವತ್ತೇನು ಸರ್ಕಾರ ಹಿಂದುಳಿದ ಆಯೋಗದ ಜಾತಿ ಗಣತಿಯ ಸಮೀಕ್ಷೆಯನ್ನು ಒಂದು ಮುಂದಿಟ್ಟುಕೊಂಡು ಈ ಜಾತಿ ಗಣತಿಯಲ್ಲಿ ಬಹುಸಂಖ್ಯಾತರು ನಾವು ಲಿಂಗಾಯತರಲ್ಲಿದ್ದೇವೆ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಯಾವುದಾದ್ರೂ ಇದ್ದರೆ ಅದು ಲಿಂಗಾಯತರು ಹಾಗೂ ಒಕ್ಕಲಿಗ ಜನಾಂಗ. ಈ ಎರಡು ಜನಾಂಗ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಉಳ್ಳವರಾಗಿದ್ದಾರೆ. ಆದರೆ ಸರ್ಕಾರ ಸಮೀಕ್ಷೆಯಲ್ಲಿ 1,20,00,000 ಕರ್ನಾಟಕದಲ್ಲಿ ಜನಸಂಖ್ಯೆ ಲಿಂಗಾಯತರಿದ್ದಾರೆ. ಆದರೆ ಸರ್ಕಾರ ಅಂಕಿಅಂಶಗಳ ಪ್ರಕಾರ 66 ಲಕ್ಷ ತೋರಿಸ್ತದೆ. ಇದಕ್ಕೆ ನಾವು ತೀವ್ರ ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತೀವಿ. ಇದಕ್ಕೆ ಸರ್ಕಾರ ಮನೆಯಲ್ಲಿ ಕುಂತಿ ತಯಾರು ಮಾಡಿದಂತೆ ಎಲ್ಲಾದರೂ ಅಧಿಕಾರಿಗಳನ್ನು ಮನೆಯಲ್ಲಿ ಕರೆಸಿ ಅಥವಾ ಯಾವುದೊಂದು ಪ್ರವಾಸಿ ಮಂದಿರದಲ್ಲಿ ಕುಂತು ಆಯೋಗವನ್ನು ರೆಡಿ ಮಾಡಿದಂಗೆ ಕಾಣಿಸ್ತೈತೆ ಇದಕ್ಕೆ ನಾನು. ಯಾಕಂದ್ರೆ ಸಮೀಕ್ಷೆಯನ್ನು ಮನೆ ಮನೆಗೆ ಹೋಗಿ ಎಲ್ಲಿ ಸಮೀಕ್ಷೆ ಮಾಡಿಲ್ಲ ಅಧಿಕಾರಿಗಳು. ಇಲ್ಲಿವರೆಗೆ ಯಾರಾದರೂ ನಾವೇ ನಿಮ್ಗೆ ಕೇಳ್ತಾ ಇದ್ದೇವೆ, ನಿಮ್ಮ ಮನೆಗಾದ್ರೂ ಬಂದು ಯಾರಾದರೂ ಬಂದು ಸಮೀಕ್ಷೆ ಮಾಡಿದ್ದಾರಾ ಜಾತಿ ಗಣತಿಯಲ್ಲಿ? ಮಾಡಿಲ್ಲ ಅಂತಂದಮೇಲೆ ಸರ್ಕಾರ ಯಾವ ಆಧಾರದ ಮೇಲೆ ಇದನ್ನು ಆಯೋಗವನ್ನು ತರಲು ಹೊರಟಿದೆ. ಅದಕ್ಕೋಸ್ಕರ ನಾವು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತೀನಿ ಲಿಂಗಾಯತ ಸಮಾಜ ವತಿಯಿಂದ. ಹಾಗೂ ನಾಡಿನ ಮಠಾಧೀಶರು, ಪೂಜ್ಯರು, ನಮ್ಮ ಪರಮ ಪೂಜ್ಯರಾದಂಥ ಭಾಲ್ಕಿಯ ಲಿಂಗಾಯತ ಮಠಾಧೀಶರು ಒಕ್ಕೂಟದ ಅಧ್ಯಕ್ಷರಾದಂಥ ಬಸವಲಿಂಗ ಪಟ್ಟದೇವರಲ್ಲಿ ನಾನು ಪ್ರಕಟಣೆ ಮೂಲಕ ಅವರಲ್ಲಿ ಮಾಧ್ಯಮಗಳ ಮುಖಾಂತರ ಅವರನ್ನ ವಿನಂತಿ ಮಾಡ್ಕೊಳ್ತೀನಿ. ಕೂಡಲೇ ಮಠಾಧೀಶರು ಎಚ್ಚೆತ್ತುಕೊಂಡು ಕೂಡಲೇ ಒಂದು ಸಭೆಯನ್ನು ಕರಿಬೇಕು. ಬೆಂಗಳೂರಲ್ಲಿ ಸಭೆಯನ್ನು ಕರೆದಿ ಆ ಸಭೆಯಲ್ಲಿ ಎಲ್ಲ ಜಾತಿ ಪಕ್ಷ ಭೇದ ಭಾವನೆಗಳನ್ನು ಮರೆತು ಕಾಂಗ್ರೆಸ್ ಪಕ್ಷದಾಗಿರ್ಬೋದು, BJP ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಎಲ್ಲ ಶಾಸಕರನ್ನು ನಮ್ಮ ಸಮಾಜದ ಹಿತಕ್ಕಾಗಿ ಎಲ್ಲರನ್ನು ಕರೆದಿ ಸರ್ಕಾರದ ಮೇಲೆ ಒತ್ತಡ ತರಬೇಕಂತ ಹೇಳಿ ನಾನು ಪೂಜ್ಯರಲ್ಲಿ ನಾನು ಮನವಿ ಮಾಡ್ತೀನಿ. ಆದರೆ ಒಂದು ವೇಳೆ ಸರ್ಕಾರ ಈ ವರದಿಯನ್ನು ಜಾರಿ ತಂದರೆ ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ ಅಂತ ನಾನು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತೀನಿ. ನಾನು ಒಂದು ವೇಳೆ ಜಾರಿ ಆದರೆ ಇಡೀ ಕರ್ನಾಟಕ ಆದ್ಯಂತ ಬಂದ್ ಆಚರಣೆ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಬಸವಾದಿ ಭಕ್ತರು ಬೀದಿಗಳು ಹೋರಾಟ ಮಾಡಬೇಕಾಗ್ತದೆ. ಮತ್ತು ನಾವೇನು ಆರಿಸಿ ಕಳಿಸಿದ ಜನಪ್ರತಿನಿಧಿಗಳೇ ನಮ್ಮ ಸಮಾಜದ ವತಿಯಿಂದ ಇದ್ದಂಥ ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, MPಗಳಿರ್ಬೋದು, ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನ ಮೇಲೆ ಒತ್ತಡ ತಂದು ಇದನ್ನು ಅಲ್ಲಿಗೆ ನಿಲ್ಲಿಸಿ ಮತ್ತೊಮ್ಮೆ ಸಮೀಕ್ಷೆ ಮಾಡಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಮತ್ತು ಮುಂದೆ ಬರುವಂಥ ದಿನಗಳಲ್ಲಿ ನಾವು ನಮ್ಮ ಮುಖಂಡರ ಜೊತೆ, ಪೂಜ್ಯರ ಜೊತೆ ವಿಚಾರ ಮಾಡಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಿರ್ಮಾಣ ಮಾಡಬೇಕಾಗ್ತದಂತ ನಾನು ಪತ್ರಿಕಾ ಪ್ರಕಟಣೆ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕೂಡಲೇ ಸರ್ಕಾರ ಇದನ್ನು ಏನು ವರದಿದೆ ಅಲ್ಲಿಗೆ ತಟಸ್ಥವಾಗಿ ನಿಲ್ಲಿಸಬೇಕಂತ ಹೇಳಿ ನಾನು ಮಾಧ್ಯಮ ಮುಖಾಂತರ ಬೇಡ್ಕೊಳ್ತಾ ಇದ್ದೀನಿ.